ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನ ಸಾಯಂಕಾಲದಿಂದ ನೈಟ್ ಇಂದ ಈಗಲೂ ಕೂಡ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ. ಏನಂದ್ರೆ ಆಲ್ರೆಡಿ ಒಂದು ಎಮರ್ಜೆನ್ಸಿ ಎಲಿಮಿನೇಷನ್ ಆಗಿದೆ. ಎಮರ್ಜೆನ್ಸಿ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಒಬ್ಬ ಕಂಟೆಸ್ಟೆಂಟ್ ಹೊರಗಡೆ ಹೋಗಿದ್ದಾರೆ. ಈ ವಾರ ಕೂಡ ಎಲಿಮಿನೇಷನ್ ಇರಲ್ಲ. ಯಾಕಂದ್ರೆ ಎಮರ್ಜೆನ್ಸಿಯಿಂದ ಒಬ್ಬ ಕಂಟೆಸ್ಟೆಂಟ್ ಮನೆಯಿಂದ ಔಟ್ ಆಗಿರೋ ಕಾರಣ ಈ ವಾರ ಇರಲ್ಲ ಅಂತ ತುಂಬಾ ನ್ಯೂಸ್ ಬರ್ತಾ ಇದೆ. ಬಟ್ ಅದು ಯಾವ್ದು ಕೂಡ ಅಫಿಷಿಯಲ್ ಆಗಿ ಗೊತ್ತಿಲ್ಲ, ಅಫಿಷಿಯಲ್ ಆಗಿ ಗೊತ್ತಾಗ್ತಾ ಇಲ್ಲ. ಈಗ ಬಂದಿರೋ ನ್ಯೂಸ್ ಏನಂದ್ರೆ ಒಬ್ರು ಎಲಿಮಿನೇಟ್ ಆಗಿದ್ರು ನಿಜ. ಅದು ಕೂಡ ಕೆಲವು ವೆಬ್ಸೈಟ್ಗಳು, ನಮ್ಮ ಟಿವಿ ನೈನ್ ಚಾನೆಲ್ ಕೂಡ ಅದ್ರ ಬಗ್ಗೆ ವೈರಲ್ ಮಾಡ್ತಾ ಇದೆ. ಮತ್ತೆ ಆಗಿದ್ಯಾರು, ಯಾಕಾಗಿದ್ದಾರೆ, ಯಾವ ವಿಷಯಕ್ಕಾಗಿದೆ ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ತಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಜನ ವಿಡಿಯೋಸ್ ನೋಡ್ತಿದ್ರೆ ಬಟ್ ಲೈಕ್ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಕೇವಲ ನೂರು ನೂರು ಲೈಕ್ ನನಗೆ ಇದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀನಿ. ನೂರು ಜನ ಲೈಕ್ ಮಾಡ್ತಾರೆ ನಾನು ಅನ್ಕೊಂಡು ದಯವಿಟ್ಟು ಲೈಕ್ ಮಾಡಿ. ಪಕ್ಕದಲ್ಲಿ I button ಇರುತ್ತೆ, I button ಕೂಡ ಕೊಟ್ಬಿಡಿ. ಇನ್ನು ವಿಷಯಕ್ಕೆ ಬಂದ್ಬಿಡೋಣ. ಕರೆಕ್ಟ್, ಈ ವಾರ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. ಆ ಎಂಟು ಜನದಲ್ಲಿ ಪಕ್ಕ ಒಂದು ಎಲಿಮಿನೇಷನ್ ಇದ್ದೇ ಇರುತ್ತೆ ಅಂತ ಹೇಳಿದ್ದೆ. ವೋಟಿಂಗ್ ಲಿಸ್ಟ್ ಕೂಡ ನಾನು ವೋಟಿಂಗ್ ಅನಾಲಿಸಿಸ್ ಕೂಡ ಮಾಡಿನಿ, ವೋಟಿಂಗ್ ರಿಸಲ್ಟ್ ಕೂಡ ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ ಚೆಕ್ ಮಾಡ್ಕೊಳ್ಬೋದು. ಮುಖ್ಯವಾಗಿ ಈ ಒಂದು ನ್ಯೂಸ್ ಏನ್ ಬರ್ತಾ ಇದೆ ಅಂದ್ರೆ, ನಮ್ಮ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಆಗಿ ಹೊರಗಡೆ ಹೋಗಿದ್ದಾರೆ ಅಂತ ಹೇಳಿ ಅಪ್ಡೇಟ್ ಅಲ್ಲ, ಒಂದು ನ್ಯೂಸ್ ಬರ್ತಾ ಇದೆ, ರೂಮರ್ ಬರ್ತಾ ಇದೆ. ಅದು ಕೂಡ TV nine web TV nine website ಅಲ್ಲಿ ಕೂಡ ಅದನ್ನ ಹಾಕಿದ್ದಾರೆ. ಬಟ್ ಇದಂತೂ ಕನ್ಫರ್ಮ್ ಇಲ್ಲ ಅಂತ ನನಗೆ ಹೇಳ್ತೀನಿ. ನನಗೆ ಮನೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಇನ್ನೂ ಎಲಿಮಿನೇಟ್ ಆಗಿಲ್ಲ. ತುಂಬಾ ರೂಮರ್ ಬರ್ತಾ ಇದೆ, ನಂಬಕ್ ಹೋಗ್ಬೇಡಿ. ಒಂದ್ ವೇಳೆ ಅಫಿಷಿಯಲ್ ಏನಾದ್ರು ಬಂದ್ರೆ ನಾನು ಹೇಳ್ತೀನಿ. ಬಟ್ ಟಿವಿ ನೈನ್ ಅಂತ ನ್ಯೂಸ್ ಚಾನಲ್ಸ್ ಎಲ್ಲ ಹೇಳಿದಾಗ ನಾವು ನಂಬಬೇಕಾಗುತ್ತಲ್ವಾ. ಆದ ಕಾರಣ ಇಲ್ಲಿ ಏನಾಗ್ತಂದ್ರೆ ಮಲ್ಲಮ್ಮ ಅವರು ಎಲಿಮಿನೇಟ್ ಆಗಿರೋದು ನಿಜ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇವ್ರು ಯಾವ ಕಾರಣಕ್ಕೆ ಹೋಗಿದ್ದಾರೆ ಅಂತ ಹೇಳೋದಾದ್ರೆ, ಮನೆಯಲ್ಲಿ ಆ, ಮಗನಿಗೆ ಒಂದು ಬೇಬಿ ಬಾಯ್ ಏನೋ ಬೇಬಿ ಗರ್ಲ್ ಏನೋ ಒಂದಾಗಿದೆ, ಮಗು ಜನಿಸಿದೆ. ಆ ಮಗು ಜನಿಸಿರೋ ಕಾರಣ ಆ ಮನೆಯಲ್ಲಿ ಅನವಶ್ಯಕವಾಗಿ ಅಲ್ಲಿ ಇರ ಇರಬೇಕಾಗ ಅನಿವಾರ್ಯತೆ ಇದೆ. ಅವಕಾಶ ಅನಿವಾರ್ಯತೆಯಿಂದ ಅಲ್ಲಿ ಮನೆಯಲ್ಲಿ ಇರಬೇಕಾದ ಸಮಯ ಬಂದಿದೆ. ಆದ ಕಾರಣ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತೇಳಿ ಒಂದು ರೂಮರ್ ಬರ್ತಾ ಇದೆ, ನ್ಯೂಸ್ ಬರ್ತಾ ಇದೆ. ಮತ್ತೆ ಇದ್ರ ಬಗ್ಗೆ ನೀವೇನ್ ಹೇಳ್ತೀರ ಅಂತ ಕಮೆಂಟ್ ಮಾಡಿ. ಇದಂತೂ ಇನ್ನೂ ಪಕ್ಕ ಮಾಹಿತಿ ಇಲ್ಲ. ಒಂದ್ ವೇಳೆ ಇದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ವಾಟ್ಸಪ್ ಚಾನಲ್ ಅಲ್ಲಿ ಇಲ್ಲ ಕಮ್ಯುನಿಟಿ ಟ್ಯಾಬಲ್ ಹಾಕಿರ್ತೀನಿ, ಹೋಗಿ ನೋಡ್ಬೋದು ನೀವು. ಇದೇನಂದ್ರೆ ನಾನು ಈ ನ್ಯೂಸ್ ಹೇಳಕ್ ಇಷ್ಟಪಡ್ತಿರ್ಲಿಲ್ಲ. ಬಟ್ ಏನಂದ್ರೆ ಅದೇ ಮಗು ಜನಿಸಿದೆ, ಅವ್ರಿಗೆ ಅನಿವಾರ್ಯವಾಗಿ ಹೋಗ್ಲೇಬೇಕು ಬಿಗ್ ಬಾಸ್ ಮನೆಯಿಂದ ಅಂತ ಅವ್ರಿಗೆ ಅಪ್ಡೇಟ್ ನ್ಯೂಸ್ ಬಂದಿದೆ ಅಂತೆ. ಅದು ಕೂಡ ಕೆಲವು ನ್ಯೂಸ್ ಚಾನಲ್ಸ್ ಎಲ್ಲ ವೈರಲ್ ಮಾಡ್ತಾ ಇದೆ. ಬಟ್ ನನಗೆ ಅಪ್ಡೇಟ್ ಕೊಡೋರು ಇವತ್ತಿಗೆ ಈವರೆಗೂ ಯಾವುದೇ ಒಂದು ಅಪ್ಡೇಟ್ ಕೊಟ್ಟಿಲ್ಲ, ಅಪ್ಡೇಟ್ ಕೂಡ ಬಂದಿಲ್ಲ. ಇದು ಬೆಸ್ಟ್ ರೂಮರ್ ಅನ್ಕೊಳ್ಳಿ. ಒಂದ್ ವೇಳೆ ನಿಜ ಆಗಿದ್ರೆ ನೀವೇನಂತೀರ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.